Good afternoon friends. ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳು ಇಂಗ್ಲೀಷ್ನಲ್ಲಿ ಇವೆ, ಹಾಗೆ ಅವುಗಳ ಅರ್ಥಗಳು ಕನ್ನಡದಲ್ಲಿ ಇವೆ. ಅವುಗಳನ್ನು ತಿಳಿದುಕೊಂಡ್ರೆ ಬದುಕು ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಈ ಹೊತ್ತಿನ ಮೊದಲನೇ word three five six zero anxiety ಅಂದರೆ ಚಿಂತೆ ಅಥವಾ ಆತಂಕ ಅಥವಾ ದುಗುಡ. ಇದನ್ನು ಹೇಳ್ಬೇಕಾದ್ರೆ ಆ್ಯಂಗ್ಸೈಟಿ ಅನ್ಬೇಕು. Spelling A N O X I E T Y, A N O X I E T Y ಅಂದರೆ ಆ್ಯಂಗ್ಸೈಟಿ. ನಂತರ three five six one worry, W O R R Y worry ಅಂದರೆ ಚಿಂತೆ ಅಥವಾ ಆತಂಕ ಅಥವಾ ದುಗುಡ ಅಂತ ಆಗುತ್ತೆ. ನಂತರ three five six two concern, C O N C E R N concern ಅಂದರೆ ಚಿಂತೆ ಅಥವಾ ಆತಂಕ ಅಥವಾ ದುಗುಡ ಅಂತ ಆಗುತ್ತೆ. ಆಮೇಲೆ three five six three annual ಅಂದರೆ ವಾರ್ಷಿಕ. Spelling A double N U A L annual ಅಂದರೆ ವಾರ್ಷಿಕ. ಹಾಗೆ three five six four yearly, yearly ಅಂದರೆ ವಾರ್ಷಿಕ ಅಂತ ಆಗುತ್ತೆ. Y E A R L Y yearly ಅಂದರೆ ಕೂಡ ವಾರ್ಷಿಕ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.